ನಮಸ್ತೆ, ನನ್ನ ಹೆಸರು ಧನ್ವೀ. ನಾನು ಆರನೇ ತರಗತಿ ಬಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇಂದಿನ ವಸ್ತು ಪ್ರದರ್ಶನ ಮೇಳದಲ್ಲಿ ಕುವೆಂಪುರವರನ್ನು ನಾನು ಪರಿಚಯಿಸುತ್ತಿದ್ದೇನೆ. ಮಾರ್ಗದರ್ಶಕರು ಓಂಕಾರ್ ಸರ್. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಜನನ ಇಪ್ಪತ್ತೊಂಬತ್ತು ಹನ್ನೆರಡು ಸಾವಿರದ ಒಂಬೈನೂರ ನಾಲ್ಕರಲ್ಲಿ. ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಕುಪ್ಪಳ್ಳಿ. ಇವರ ತಂದೆ ಹೆಸರು ವೆಂಕಟಪ್ಪ ಗೌಡ, ತಾಯಿ ಸೀತಮ್ಮ ಹಾಗೂ ಇವರ ಹೆಂಡತಿ ಹೆಸರು ಹೇಮಾವತಿಯವರು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಇವರ ಪ್ರಸಿದ್ಧ ಕೃತಿ ಪ್ರಸಿದ್ಧ ಇಂಗ್ಲಿಷ್ ಪದ್ಯಗಳ ಸಂಕಲನಗಳನ್ನು ಪ್ರಕಟಿಸಿದರು. ಇವರು ಪ್ರಸಿದ್ಧ ಕೃತಿಗಳನ್ನು ಬರೆದಿದ್ದಾರೆ, ಪ್ರಸಿದ್ಧ ನಾಟಕಗಳನ್ನು ಬರೆದಿದ್ದಾರೆ. ಇವರಿಗೆ ಸಿಕ್ಕಿದ ಪ್ರಶಸ್ತಿಗಳು ಕರ್ನಾಟಕ ರತ್ನ ರತ್ನ ಪ್ರಶಸ್ತಿ, ರಾಷ್ಟ್ರಕವಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ ಇತ್ಯಾದಿ. ಇವರನ್ನು ರಸಋಷಿ ಎಂದು ಕರೆಯುತ್ತಿದ್ದರು. ಇವರು ಬರೆದ ಮಹಾಕಾವ್ಯ ಶ್ರೀ ರಾಮಾಯಣ ದರ್ಶನ. ಇವರು ಬರೆದ ಆತ್ಮಕಥೆಯು ನೆನಪಿನ ದೋಣಿಯಲ್ಲಿ. ಇವರು ನಮ್ಮ ನಾಡಗೀತೆಯನ್ನು ಬರೆದವರು. ಧನ್ಯವಾದಗಳು.